ಸೋಲಿನ ಹತಾಶೆನಲ್ಲಿ ರಾಹುಲ್ ಗಾಂಧಿ ಅವರು ಏನ್ ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಾದ ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ನ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ದಾರೆ. ಯಾರಿಗೆ? ಚುನಾವಣೆ ಆಯೋಗಕ್ಕೆ, ದೇಶದ ಸಾಂವಿಧಾನಿಕ ಸಂಸ್ಥೆ. ಅವರು ಎಲ್ಲೆಲ್ಲಿ ಗೆಲ್ತಾರೋ ಅಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಒಂದು ಮಾತು ಆಡಲ್ಲ. ಎಲ್ಲಿ ಸೋಲಾಗಿರುತ್ತೋ ಆಗ ತಟ್ಟಂತ ಸೋಲಿಗೆ ಕಾರಣ ಎದುರಾಗೋದೇ ಚುನಾವಣಾ ಆಯೋಗ. ಎಲ್ಲೆಲ್ಲಿ ಸೋತಿರ್ತಾರೋ ಅಲ್ಲೆಲ್ಲ ಚುನಾವಣಾ ಆಯೋಗ ಚೆನ್ನಾಗಿ ಕೆಲಸ ಮಾಡಿರೋಲ್ಲ. ರಾಹುಲ್ ಗಾಂಧಿ ಅವರು ಮತ್ತೆ ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾರಾಷ್ಟ್ರ ವಿಧಾನಸಭೆಗಾದ ಎಲೆಕ್ಷನ್ ಅಲ್ಲಿ ಚುನಾವಣಾ ಆಯೋಗ ನಡೆದುಕೊಂಡ ರೀತಿ ಲೋಕತಂತ್ರ, ಪ್ರಜಾತಂತ್ರ, ಡೆಮೋಕ್ರಸಿನಲ್ಲಿ ದಾಂಧಲೆ ಮಾಡುವ ಬ್ಲೂ ಪ್ರಿಂಟ್ ರೀತಿ ಇತ್ತು ಅನ್ನೋದು ರಾಹುಲ್ ಗಾಂಧಿ ಅವರ ಆರೋಪ. ಇನ್ನು ಮುಂದುವರೆದು ರಾಹುಲ್ ಗಾಂಧಿ ಅವರು ಹೇಳೋದು, ಇದು ಮ್ಯಾಚ್ ಫಿಕ್ಸಿಂಗು. ಯಾವುದು? ಮಹಾರಾಷ್ಟ್ರ ಎಲೆಕ್ಷನ್. ಅದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಇದೇ ವರ್ಷದ ನವೆಂಬರ್ ನಲ್ಲಾಗುವ ಬಿಹಾರ ಎಲೆಕ್ಷನ್ ನಲ್ಲೂ ಮರುಕಳಿಸುತ್ತೆ ಅಂತಾರೆ. ಅಂದ್ರೆ ಸೋಲಿನ ಭಯ ಈಗ್ಲಿಂದನೇ ಕಾಡೋದಕ್ಕೆ ಶುರುವಾಗಿದೆ ರಾಹುಲ್ ಗಾಂಧಿ ಅವರಿಗೆ. ಸರೆಂಡರ್ ಆಗ್ಬಿಟ್ರ, ನರೇಂದರ್ ಸರೆಂಡರ್ ಅಂತ ಇದ್ರು ಬಿಹಾರ ಎಲೆಕ್ಷನ್ಗೂ ಮುಂಚೆ. ರಾಹುಲ್ ಗಾಂಧಿ ಅವರೇ ಸರೆಂಡರ್ ಆಗಿದ್ದಾರೆ. ಒಂದ್ ಕಡೆ ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಚುನಾವಣೆ ಆಯೋಗ ಸಹ ರಾಹುಲ್ ಗಾಂಧಿ ಅವರಿಗೆ ರಿಪ್ಲೈ ಕೊಟ್ಟಿದೆ. ಏನಿದು, ರಾಹುಲ್ ಗಾಂಧಿ ಅವರಿಗೆ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಡೈರೆಕ್ಟ್ ಆಗಿ ಅದನ್ನ ಚುನಾವಣಾ ಆಯೋಗಕ್ಕೆ ಕೇಳಬಹುದಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವ ಮೂಲಕ ಏನನ್ನು ಸಾಧಿಸೋದಿಕ್ಕೆ ಹೊರಟಿದ್ದಾರೆ? ಇದೇ ಅರ್ಥದಲ್ಲಿ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟ ರಾಹುಲ್ ಗಾಂಧಿ ಅವರ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಶ್ನೆಗಳಿಗೂ ಲಿಖಿತ ರೂಪದಲ್ಲೇ ಚುನಾವಣಾ ಆಯೋಗ ಉತ್ತರ ಕೊಟ್ಟಾಗಿದೆ. ಇಷ್ಟೆಲ್ಲ ಆದ್ಮೇಲೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡೋದು. ಇವರಿಗೆ ರಣರಂಗದಲ್ಲಿ ಮೋದಿ ಅವರನ್ನ ಎದುರಿಸಿ ಸೋಲ್ಸೋದಿಕ್ಕೆ ಸಾಧ್ಯ ಇಲ್ಲ. ಸುಲಭವಾಗಿ ಇವರಿಗೆ ಬಲಿಯಾಗೋದು ಚುನಾವಣಾ ಆಯೋಗ. ಮತ್ತೆ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡುವ ಮೂಲಕ ಬಹುದೊಡ್ಡ ತಪ್ಪು ಮಾಡಿದ್ದಾರೆ. ಈಗ ಅನಿಸೋದಕ್ಕೆ ಶುರು ಮಾಡಿದೆ, ಸಮಯ ಬಂತ ಎಲೆಕ್ಷನ್ ಕಮಿಷನ್ ರಾಹುಲ್ ಗಾಂಧಿ ಅವರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕಾಗತ್ತಾ? ಕ್ರಿಮಿನಲ್ ಕೇಸ್ ಹಾಕಿ ಸಲಾಕೆ ಹಿಂದೆ ದಬ್ಬುವ ಟೈಮ್ ಬಂತಾ? ಯಾಕಂದ್ರೆ ಇವರು ತಮ್ಮ ಕೆಟ್ಟ ತುಚ್ಛ ರಾಜಕೀಯ ಚಪಲಕ್ಕೆ ಭಾರತದ ಸಾಂವಿಧಾನಿಕ ಸಂಸ್ಥೆಯಾದ ಎಲೆಕ್ಷನ್ ಕಮಿಷನ್ ನ ರೋಡಿಗೆ ಎಳಿತಾರೆ. ನಮ್ಮ ಕಂಪ್ಲೀಟ್ ಎಲೆಕ್ಟೋರಲ್ ಪ್ರೊಸೆಸ್ ನೇ ಪ್ರಶ್ನೆ ಮಾಡ್ತಾರೆ. ಈ ಹಕ್ಕು ಯಾರಿಗೂ ಇಲ್ಲ. ಇವರೇ ಯು ಪಿ ಎ ಅವಧಿನಲ್ಲಿ ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ಬಾರಿ ಗೆದ್ದು ಬಂದ್ರಲ್ಲ, ಆಗ ಇದೇ ಚುನಾವಣಾ ಆಯೋಗ ತಾನೇ ಕೆಲಸ ಮಾಡಿದ್ದು? ಆಗ ಸರಿಯಾಗಿ ಕೆಲಸ ಮಾಡಿತ್ತು ತಾನೆ? ಅದೇ ಯಾವಾಗ ಮೋದಿ ಅಧಿಕಾರಕ್ಕೆ ಬರ್ತಾರೋ, ಒಬ್ಬ ಚಾಯ್ ವಾಲಾ ಒಬಿಸಿ ಸಮುದಾಯಕ್ಕೆ ಸೇರಿದ ಮೋದಿ ಅಧಿಕಾರಕ್ಕೆ ಬರ್ತಾರೋ, ಆಗ ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಲ್ಲ. ಇದನ್ನ ಈಗ ಎಲೆಕ್ಷನ್ ಕಮಿಷನ್ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾ? ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ? ಯಾಕೆ ಅಂದ್ರೆ ಇದರಲ್ಲಿ ಎರಡರಿಂದ ಮೂರು ವರ್ಷಗಳ ಶಿಕ್ಷೆಗೆ ಪಾಸಿಬಿಲಿಟೀಸ್ ಇದಾವೆ. ಹೀಗಾದ್ರೆ ಮಾತ್ರ ಕಾಂಗ್ರೆಸ್ನವರು ದಾರಿಗೆ ಬರೋದು. ಮಹಾರಾಷ್ಟ್ರದಲ್ಲಿ ಇವರು ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡ್ಲಿಲ್ಲ, ಹಾಗಾಗಿ ಸೋತ್ವಿ ಅಂತಾರೆ. ದಿಲ್ಲಿನಲ್ಲಿ ಸೋತಿದ್ಯಾಕೆ? ಹರಿಯಾಣದಲ್ಲಿ ಸೋತಿದ್ಯಾಕೆ?
ಅದಕ್ಕೂ ಮುಂಚೆ ಕರ್ನಾಟಕದಲ್ಲಿ ಗೆದ್ದಿದ್ರು, ತೆಲಂಗಾಣದಲ್ಲಿ ಗೆದ್ದಿದ್ರು, ಹಿಮಾಚಲ ಪ್ರದೇಶದಲ್ಲಿ ಗೆದ್ದಿದ್ರು. ಆಗ ಗೆದ್ದಾಗ ಬಿಜೆಪಿ ಅವರು ಅದೇ ರೀತಿ ಎಲೆಕ್ಷನ್ ಕಮಿಷನ್ ನ ಮೇಲೆ ಗೂಬೆ ಕೂರಿಸಿದ್ರ? ಅಲ್ಲೆಲ್ಲ ಗೆದ್ದಾಗ ಇಲ್ಲದ ಎಲೆಕ್ಷನ್ ಕಮಿಷನ್ ನ ಬಗ್ಗೆ ಪ್ರಶ್ನೆ ಬಿಜೆಪಿ ಅವರು ಗೆದ್ದಾಗ ಮಾತ್ರ ಯಾಕೆ ಬರುತ್ತೆ? ಕಾಂಗ್ರೆಸ್ ಪಕ್ಷದ ಪರ್ಫಾರ್ಮೆನ್ಸ್ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಳುವ ಬದಲು ಗೋಲ್ನ ಮತ್ತೊಂದು ಕಡೆಗೆ ಶಿಫ್ಟ್ ಮಾಡೋ ಪ್ರಯತ್ನ. ದಕ್ಷತೆ ಪ್ರಾಮಾಣಿಕತೆಯಿಂದ ಓದಿ ಪಾಸ್ ಮಾಡಿಕೊಳ್ಳುವ ಕ್ಷಮತೆ ಇಲ್ಲದ ವಿದ್ಯಾರ್ಥಿ. ಪೂರ್ತಿ ಶಿಕ್ಷಣ ವ್ಯವಸ್ಥೆನೇ ಸರಿ ಇಲ್ಲ, ಶಿಕ್ಷಕರೇ ಸರಿ ಇಲ್ಲ, ಶಾಲೆನೇ ಸರಿ ಇಲ್ಲ ಅಂತ ದೂರಿದಂತೆ ನೋಡಿ ಕಾಂಗ್ರೆಸ್ನವರು ಈಗ ಎಲೆಕ್ಷನ್ ಕಮಿಷನ್ ಮೇಲೆ ಮಾಡ್ತಾ ಇರ್ತಕ್ಕಂತಹ ವಾಗ್ದಾಳಿ. ನೀವೇ ನೋಡಿ, ಲೀಡರ್ ಆಫ್ ಅಪೋಸಿಷನ್ ಒಂದು ಸಂವಿಧಾನಿಕ ಹುದ್ದೆ, ಎಲೆಕ್ಷನ್ ಕಮಿಷನ್ ಒಂದು ಸಂವಿಧಾನಿಕ ಹುದ್ದೆ. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಎಲ್ ಒ ಪಿ ರಾಹುಲ್ ಗಾಂಧಿ ಅವರು ಸಾಂವಿಧಾನಿಕ ಸಂಸ್ಥೆ ಎಲೆಕ್ಷನ್ ಕಮಿಷನ್ ನ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಅದು ಎಲ್ಲಿ? ಸೋಷಿಯಲ್ ಮೀಡಿಯಾಗಳಲ್ಲಿ. ಅವ್ರಿಗೆ ಏನಾದ್ರೂ ಪ್ರಶ್ನೆ ಕೇಳ್ಬೇಕು ಅನ್ಸಿದ್ರೆ ಡೈರೆಕ್ಟ್ ಆಗಿ ಎಲೆಕ್ಷನ್ ಕಮಿಷನ್ಗೆ ಪ್ರಶ್ನೆ ಕೇಳ್ಬೋದಲ್ಲ. ಯಾಕಂದ್ರೆ ಎಲೆಕ್ಷನ್ ಕಮಿಷನ್ಗೆ ಪ್ರಶ್ನೆ ಮಾಡಿದ್ರೆ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಡ್ತಾರೆ ಎಲ್ಲದಕ್ಕೂ ಲಿಖಿತ ರೂಪದಲ್ಲಿ. ಅದೇ ಸೋಷಿಯಲ್ ಮೀಡಿಯಾದಲ್ಲಾದ್ರೆ ಹಿಟ್ ಅಂಡ್ ರನ್ ಮಾಡಬಹುದು, ಜನರ ದಾರಿ ದಿಕ್ಕು ತಪ್ಪಿಸಬಹುದು. ಹೌದೇನೋ ರಾಹುಲ್ ಗಾಂಧಿ ಅವರು ಕೇಳ್ತಾ ಇರುವ ಪ್ರಶ್ನೆಗಳಲ್ಲಿ ಏನಾದ್ರೂ ಸತ್ಯಾಂಶ ಇದೆಯೇನೋ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕಿಕೊಂಡು ಕೂತಿರ್ಬೇಕು ಜನ. ಅಷ್ಟೇ ನೋಡಿ ಇವರಿಗೆ ಬೇಕಾಗಿರೋದು, ಗೊಂದಲ ಸೃಷ್ಟಿ ಮಾಡೋದು, ಪರಾರಿಯಾಗೋದು. ಒಂದಕ್ಕೂ ಕನ್ಕ್ಲೂಷನ್ಗೆ ಬರುವಂತಹ ಯಾವುದೇ ಪ್ರಶ್ನೆಗಳನ್ನ ಇವರು ಕೇಳಲ್ಲ. ಇದೇ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ನವರಿಗೆ ಬೇಕಾಗಿರೋದು ಕೂಡ. ಹೀಗಾಗಿ ಅವರನ್ನ ಖುದ್ದು ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲ್ಲ. ಇವ್ರು ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ ನೋಡಿ, ಬ್ರಿಟನ್ಗೆ ಹೋಗಿ, ಅಮೆರಿಕಕ್ಕೆ ಹೋಗಿ ಅಲ್ಲಿಯ ವೇದಿಕೆಯನ್ನು ಬಳಸಿಕೊಂಡು ಭಾರತದ ಡೆಮಾಕ್ರಸಿ ಮೇಲೆ ದಾಳಿ ಮಾಡೋದು. ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ, ಡೆಮಾಕ್ರಸಿ ಸರಿ ಇಲ್ಲ, ಎಲೆಕ್ಷನ್ ಸಿಸ್ಟಮ್ನೇ ರಿಗ್ ಮಾಡಲಾಗ್ತಾ ಇದೆ ಅಂತ ತಮ್ಮ ಸೋಲಿನ ಹತಾಶೆಯನ್ನ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಹೊರಿಸೋದು. ಸ್ಪಷ್ಟ ಇವರಿಗೆ ಸಲಹೆ ಕೊಡೋರು ಇವರಿಗೆ ಕಿವಿ ಊದ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಇನ್ನೇನು ನೀವು ಪ್ರಧಾನಿ ಆಗೇ ಹೋಗ್ಬಿಟ್ಟಿದ್ರಿ, ಸ್ವಲ್ಪ ಅಂತರದಲ್ಲಿ ಕೂದಲೆಳೆನಲ್ಲಿ ತಪ್ಪಿ ಹೋಯ್ತು. ನಾವು ಜಾಸ್ತಿ ಪ್ರಯತ್ನ ಮಾಡ್ಬೇಕಾಗಿಲ್ಲ, ಹಿಂದೂಗಳನ್ನ ಜಾತಿ ಜಾತಿಗಳನ್ನಾಗಿ ಒಡೆದು ಜನರನ್ನ ದಿಕ್ಕು ತಪ್ಪಿಸುವ ಮಾತುಗಳನ್ನಾಡಿ ನಲವತ್ನಾಲ್ಕರಿಂದ ತೊಂಬತ್ತೊಂಬತ್ತು ಸೀಟೇನೋ ಗೆದ್ವಿ, ಮುಂದಿನ ಬಾರಿ ನೂರ ಅರವತ್ತು ಸೀಟ್ಗಳನ್ನೇನಾದ್ರೂ ಗೆದ್ರೆ ಮೋದಿ ಅವರನ್ನ ಅಧಿಕಾರದಿಂದ ದೂರ ಇಡಬಹುದು, ಆಗ ನೀವೇ ಪ್ರಧಾನಿ ಅನ್ನೋದನ್ನ ರಾಹುಲ್ ಗಾಂಧಿ ಅವರ ತಲೆಗೆ ತುಂಬಿದ್ದಾರೆ. ಆದ್ರೆ ಕಾಂಗ್ರೆಸ್ನವರಿಗೆ ಗೊತ್ತಿಲ್ಲ, ಬಿಜೆಪಿಯವರ ಗೆಲುವಿನ ರೂವಾರಿನೇ ರಾಹುಲ್ ಗಾಂಧಿ. ಎಲ್ಲಿಯವರೆಗೂ ಅವರು ಈ ವ್ಯಕ್ತಿಯನ್ನ ಬದಲಾವಣೆ ಮಾಡೋದಿಲ್ವೋ ಅಲ್ಲಿಯವರೆಗೂ ಬಿಜೆಪಿಯ ನಾಗಲೋಟ ಮುಂದುವರೆದೇ ಇರುತ್ತೆ. ಇವರು ಹೇಳಿರೋ ಪ್ರಕಾರ ಎಲೆಕ್ಷನ್ ನ ರಿಗ್ ಮಾಡಿ ಮ್ಯಾನಿಪ್ಯುಲೇಟ್ ಮಾಡಿ ಮೋದಿ ಗೆದ್ದಿರೋದೇ ಆದ್ರೆ ಇನ್ನೂರ ನಲವತ್ತು ಸೀಟೇ ಯಾಕೆ ಗೆಲ್ಬೇಕಾಗಿತ್ತು? ಬಹುಮತಕ್ಕೆ ಬೇಕಾಗುವಷ್ಟು ಸೀಟ್ಗಳನ್ನ ಪಡೆಯಬಹುದಿತ್ತಲ್ವಾ? ಯಾಕಂದ್ರೆ ಇವರ ಹೇಳೋ ಪ್ರಕಾರ ಎಲೆಕ್ಷನ್ ಕಮಿಷನ್ ಮೋದಿ ಕೈಲಿರ್ಬೇಕಾದ್ರೆ ಬಹುಮತಕ್ಕೆ ಬೇಕಾದ ಸೀಟ್ಗಳು ಬರ್ಬೇಕಾಗಿತ್ತು. ಇದ್ಯಾವುದಕ್ಕೂ ಉತ್ತರ ಕೊಡಲ್ಲ ನೋಡಿ ಅವರು. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗಕ್ಕೆ ಕೇಳದ ಪ್ರಶ್ನೆನೇ ಇಲ್ಲ, ಅದಕ್ಕೆ ಚುನಾವಣಾ ಆಯೋಗ ಸಹ ಕೊಡದ ಉತ್ತರನೇ ಇಲ್ಲ. ಆದ್ರೂ ಸಹ ಅನಾವಶ್ಯಕವಾಗಿ ಮತ್ತೆ ಮತ್ತೆ ಕೇಳಿದ ಪ್ರಶ್ನೆಗಳನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಕೇಳುವ ಮೂಲಕ ಅರಾಜಕತೆ ಸೃಷ್ಟಿ ಮಾಡಬೇಕು ಅನ್ನೋದು ಇವರ ಬಯಕೆ. ಅಂದ್ರೆ ಹೇಳಿದ ಸುಳ್ಳನ್ನೇ ಸಾವಿರ ಬಾರಿ ಹೇಳಿ ಸತ್ಯ ಅಂತ ಪ್ರೂವ್ ಮಾಡುವ ಧಾವಂತ. ಯಾಕಂದ್ರೆ ಅವರಿಗೆ ಇದರ ರುಚಿ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಮೋದಿ ಏನಾದ್ರೂ ಮುನ್ನೂರು ಸೀಟ್ ದಾಟಿದ್ರೆ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ, ಡಿಕ್ಟೇಟರ್ಶಿಪ್ ಆಗ್ಬಿಡುತ್ತೆ, ಮುಂದೆ ಎಲೆಕ್ಷನ್ನೇ ನಡೆಯೋದಿಲ್ಲ. ಇದೇ ರೀತಿ ಅಪಪ್ರಚಾರ ಮಾಡೇ ತಾನೆ ನಲವತ್ನಾಲ್ಕರಿಂದ ತೊಂಬತ್ತೊಂಬತ್ತು ಸೀಟ್ ಗೆದ್ದಿದ್ದು. ಇವರು ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನು ಬಿಟ್ಟಿಲ್ಲ, ಅವರು ಆರ್ ಎಸ್ ಎಸ್ ನವರು ಅಂತಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯನೇ ಸಿಗಲ್ಲ ಅಂತ ವಾಗ್ದಾಳಿ ಮಾಡ್ತಾರೆ. ಯಾಕಂದ್ರೆ ಇವರಿಗೆ ಎಲ್ಲ ಸಂಸ್ಥೆಯ ಅಧಿಕಾರಿಗಳು ಇವರ ಪರಿವಾರದ ಜೀತದಾಳುಗಳು ಕೆಲಸಗಾರರ ರೀತಿ ಕಾರ್ಯನಿರ್ವಹಿಸಬೇಕು. ಸೆನ್ಸ್ ಆಫ್ ಎಂಟೈಟಲ್ಮೆಂಟ್, ನಾನೇ ರಾಜ, ಈ ದೇಶನ ಆಳೋದಿಕ್ಕೆ ಅಂತಾನೆ ನಾನು ಹುಟ್ಟಿರೋದು, ಪ್ರಧಾನಿ ಹುದ್ದೆ ನನಗಲ್ಲದೆ ಇನ್ಯಾರಿಗೆ ಸಿಗುತ್ತೆ? ಇದು ನೋಡಿ ಇವರ ದುರಹಂಕಾರಕ್ಕೆ ಕಾರಣ. ವೋಟರ್ ಲಿಸ್ಟ್ ಬಿಡುಗಡೆ ಮಾಡಿ, ಸಿಸಿಟಿವಿ ಫುಟೇಜ್ ಗಳನ್ನ ಬಿಡುಗಡೆ ಮಾಡಿ ಅಂತ ಎಲೆಕ್ಷನ್ ಕಮಿಷನ್ಗೆ ಪ್ರಶ್ನೆ ಮಾಡ್ತಾರೆ. ಚುನಾವಣೆಗೂ ಮುಂಚೆ ಯಾರೆಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಾರೆ ಅವರಿಗೆಲ್ಲ ವೋಟರ್ ಲಿಸ್ಟ್ ನ ಚುನಾವಣಾ ಆಯೋಗ ಕೊಟ್ಟಿರುತ್ತೆ ತಾನೆ, ಅದನ್ನ ಇವರು ನೋಡಿರಲ್ವಾ? ಪ್ರತಿಯೊಬ್ಬ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗೆ ಅಲ್ಲಿನ ಆ ಕ್ಷೇತ್ರದ ಸಂಪೂರ್ಣ ವೋಟರ್ ಲಿಸ್ಟ್ ಸಿಗುತ್ತೆ. ಇವರು ಎಲೆಕ್ಷನ್ ಅಲ್ಲಿ ಸೋತ ನಂತರ ಮತದಾರರ ಸಂಖ್ಯೆ ಅಷ್ಟು ಹೆಚ್ಚಾಗಿದೆ, ಅಲ್ಲಿ ಹೆಚ್ಚಾಗಿದೆ, ಇಲ್ಲಿ ಕಡಿಮೆಯಾಗಿದೆ ಅಂತೆಲ್ಲ ಪ್ರಶ್ನೆ ಮಾಡ್ತಾರಲ್ಲ, ಇವರ ಏಜೆಂಟ್ಗಳು ಆಗ ಏನ್ ಮಾಡ್ತಾ ಇರ್ತಾರೆ? ಪೋಲಿಂಗ್ ಬೂತ್ ಗಳಿಗೆ ಹೋಗಲ್ವಾ? ಅಲ್ಲಿ ಯಾವ್ದನ್ನು ಪ್ರಶ್ನೆ ಮಾಡಲ್ವಾ? ಪೋಲಿಂಗ್ ಬೂತ್ ಗಳಿಗೆ ಹೋದ ಇವ್ರ ಏಜೆಂಟ್ರು ಇವರದ್ದೇ ಪಾರ್ಟಿಯ ನಾಯಕರ ರೀತಿ ನಿದ್ದೆ ಮಾಡ್ಕೊಂಡು ಎದ್ದು ಬರ್ತಾರಾ? ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಚುನಾವಣಾ ಆಯೋಗನ ಪ್ರಶ್ನೆ ಮಾಡೋ ಬದಲು ಅವರ ಪೋಲಿಂಗ್ ಏಜೆಂಟ್ಗಳನ್ನೇ ಕೇಳಿದ್ರೆ ಅದೆಲ್ಲದಕ್ಕೂ ಉತ್ತರ ಸಿಕ್ಕೇ ಬಿಡುತ್ತಲ್ವಾ? ಇವರು ಈ ರೀತಿ ಮಾಡೋದೇ ತಮ್ಮ ಸೋಲಿನ ಹತಾಶೆಯನ್ನ, ಹೊಣೆಗಾರಿಕೆಯನ್ನ ತಮ್ಮ ತಲೆ ಮೇಲಿಂದ ಚುನಾವಣಾ ಆಯೋಗಕ್ಕೆ ಶಿಫ್ಟ್ ಮಾಡೋದು, ಚುನಾವಣಾ ವ್ಯವಸ್ಥೆನೇ ಪ್ರಶ್ನೆ ಮಾಡೋದು, ಪ್ರಜಾಪ್ರಭುತ್ವದ ಮೇಲೆ ಅಟ್ಯಾಕ್ ಮಾಡೋದು, ಜನರಲ್ಲಿ ದ್ವಂದ್ವ ಸೃಷ್ಟಿ ಮಾಡೋದು. ಎಲೆಕ್ಷನ್ ಕಮಿಷನ್ ಇವರು ಕೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ವರೆಗೂ ಹೋಗಿದ್ದಾರೆ, ಅವರು ಸಹ ಉಗಿದು ಉಪ್ಪಾಕಿ ಕಳಿಸಿದ್ದಾರೆ. ಸ್ನೇಹಿತರೆ, ಕಾಂಗ್ರೆಸ್ನವರು ಮಾಡ್ತಾ ಇರೋ ಈ ಕೆಲಸ ವ್ಯವಸ್ಥಿತ ಷಡ್ಯಂತ್ರ. ಅದರಲ್ಲಿ ಕೇವಲ ಕಾಂಗ್ರೆಸ್ಸಿಗರಷ್ಟೇ ಅಲ್ಲ, ಚೈನೀಸ್ ಏಜೆಂಟ್ರುಗಳು ಇದ್ದಾರೆ, ಅಮೆರಿಕದ ಡೀಪ್ ಸ್ಟೇಟ್ ನ ಕೈವಾಡ ಸಹ ಇದೆ. ಜಾರ್ಜ್ ಸೋರೋಸು ಮೋದಿ ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಧಿಕಾರಕ್ಕೆ ಬರಬಾರ್ದು, ಹೇಗಾದ್ರೂ ಮಾಡಿ ತಡಿಬೇಕು ಅಂತ ಪ್ರಯತ್ನ ಮಾಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಇವರೆಲ್ಲ ಸೇರಿ ರಾಹುಲ್ ಗಾಂಧಿ ಅವರನ್ನ ಮೌತ್ ಪೀಸ್ ರೀತಿ ಬಳಸ್ಕೊಳ್ತಾ ಇದ್ದಾರೆ ಮೋದಿ ವಿರುದ್ಧ ಮತ್ತು ಭಾರತದ ವಿರುದ್ಧ. ಸಾಧ್ಯವಾದಷ್ಟು ಇಂಡಿಯಾದ ಡೆಮಾಕ್ರಸಿಯನ್ನ ತುಚ್ಛವಾಗಿ ತೋರಿಸ್ಬೇಕು. ಎಲೆಕ್ಷನ್ಗಳು ಸರಿಯಾಗಿ ನಡೆಯಲ್ಲ, ಸಿಸ್ಟಮ್ ಸರಿ ಇಲ್ಲ, ಚುನಾವಣಾ ಆಯೋಗ ಸರಿಯಾಗಿ ಕೆಲಸ ಮಾಡಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಏನಾದ್ರೂ ಒಂದು ಕೊಂಕು ತೆಗೆದು ರಾಹುಲ್ ಗಾಂಧಿ ಅವರನ್ನ ಪ್ರತಿಷ್ಠಾಪನೆ ಮಾಡಬೇಕು. ಇವರ ಒನ್ ಪಾಯಿಂಟ್ ಅಜೆಂಡಾ, ಮೋದಿ ಅವರೇನು ಎಲೆಕ್ಷನ್ ಗಳನ್ನ ಬ್ಯಾಕ್ ಟು ಬ್ಯಾಕ್ ಗೆಲ್ತಾ ಬಂದಿದ್ದಾರೆ, ಅದು ಜನರ ಆಯ್ಕೆಯಿಂದಲ್ಲ, ಚುನಾವಣಾ ಆಯೋಗದ ಕೃಪಾ ಕಟಾಕ್ಷದಿಂದ ಅಂತ ಸಾಬೀತು ಮಾಡೋದಕ್ಕೆ ಹೊರಟಿದ್ದಾರೆ. ಎಮರ್ಜೆನ್ಸಿ ಏರಿ ಸಂವಿಧಾನದ ಕತ್ತು ಕುಯ್ದು ಡೆಮಾಕ್ರಸಿಗೆ ಅಣಕ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಈಗಲಾದರೂ ಸುಪ್ರೀಂ ಕೋರ್ಟ್ ಇಂತಹವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕು. ಕೊಳೆ ಇರೋದೇ ಇವರ ಮುಖದ ಮೇಲೆ. ಕನ್ನಡಿ ಮುಂದೆ ನಿಂತು ಕನ್ನಡಿ ಸ್ವಚ್ಛ ಮಾಡ್ತಾರೆ. ಇವರು ಎಷ್ಟೇ ಕನ್ನಡಿ ಕ್ಲೀನ್ ಮಾಡಿದ್ರೂ ಕೊಳಕು ಮುಖದ ಮೇಲೆ ಇರೋದ್ರಿಂದ ಕೊಳಕಾಗೆ ಕಾಣುತ್ತೆ. ಈ ಸರಳ ಸತ್ಯ ಇನ್ನೂ ಅರ್ಥ ಆಗಿಲ್ಲ ನೋಡಿ ಕಾಂಗ್ರೆಸ್ನವ್ರಿಗೆ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.